ಭಾರತ್ ಮಾತಾ ಕಿ. ಪಾಕಿಸ್ತಾನಿ ನಾಯಿಗಳಿಗೆ, ಪಾಕಿಸ್ತಾನಿ ಹೇಡಿಗಳಿಗೆ,
ದೇಶ ವಿರೋಧಿ ಕುನ್ನಿಗಳಿಗೆ, ದೇಶ ವಿರೋಧಿ ಕುನ್ನಿಗಳಿಗೆ. ಭಾರತ್ ಮಾತಾ ಕಿ, ಬೋಲ ಭಾರತ್ ಮಾತಾ ಕಿ.
ಬೋಲೋ ಭಾರತ್. ದೇಶ ವಿರೋಧಿ ನಾಯಿಗಳಿಗೆ, ದೇಶ ವಿರೋಧಿ ಕುನ್ನಿಗಳಿಗೆ, ಜಿಹಾದಿ ನಾಯಿಗಳಿಗೆ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. We want justice. We want justice. We want students power. ಜಿಂದಾಬಾದ್ ಬೋಲೋ ಜಿಂದಾಬಾದ್. ಜಿಂದಾಬಾದ್ ಬೋಲೋ ಜಿಂದಾಬಾದ್. ಜಿಂದಾಬಾದ್ ಬೋಲೋ ಜಿಂದಾಬಾದ್. Students power, students power. Bharat Mata Ki, Bharat Mata Ki.
Sir, ಒಂದು ಸ್ವಲ್ಪ ಬರ್ರಿ. ನೀವು ನೀವು ಬರ್ರಿ ಸರ್. ಇಲ್ಲಿ ಬಿಡಿ ಮೇಡಮ್, ಇಲ್ಲಿ ಬಿಡಿ. Okay sir.
ಸ್ನೇಹಿತರೆ, ನಾವೆಲ್ಲರೂ ಇವತ್ತು ವಿಜಯಪುರ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಸೇರಿದ್ದೇವೆ. ಕಾರಣ ಇಷ್ಟೇ, ನಿನ್ನೆಯ ದಿನ ಏನು ನಮ್ಮ ಭಾರತದ ಕಿರೀಟ ಅಂತ ನಾವೇನು ಕರಿತೇವೋ ಕಾಶ್ಮೀರದ ಪಹಲ್ಗಾಂವ್ ಅಂತ ಒಂದು ಪ್ರದೇಶದಲ್ಲಿ ಭಾರತೀಯ ಪ್ರವಾಸಿಗರ ಮೂವತ್ತು ಜನ ಪ್ರವಾಸಿಗರ ಒಂದು ಮಾರಣ ಹೋಮವನ್ನ ಈ ದೇಶದ ದೇಶದಲ್ಲಿ ಕುಂತಿರ್ತಕ್ಕಂಥ ಉಗ್ರರು, ನುಸುಳುಕೋರರು ಮಾಡಿದ್ದಾರೆ. ಸ್ನೇಹಿತರೆ, ನಾವೆಲ್ಲರೂ ಇವತ್ತು ನಮ್ಮ ದೇಶ ಯಾವ ರೀತಿಯಲ್ಲಿ ಜಾಗತಿಕ ಮಟ್ಟದಲ್ಲಿ ಎಷ್ಟೊಂದು ದೊಡ್ಡದಾಗಿ ಬೆಳೀತಾ ಇದೆ ಅಂತ ನಾವೆಲ್ಲರೂ ಸಂಭ್ರಮಿಸುತ್ತಿರುವಾಗ ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮದೇ ದೇಶದಲ್ಲಿ ಇದ್ದುಕೊಂಡು ನಮ್ಮದೇ ದೇಶದ ಪ್ರವಾಸಿಗರನ್ನ ಕೊಂದು ಹಾಕಿರ್ತಕ್ಕಂಥ ಘಟನೆ ಇವತ್ತು ಕಾಶ್ಮೀರದ ಒಂದು ಪಹಲ್ಗಾಂವ್ ಅನ್ನುವಂಥ ಪ್ರದೇಶದಲ್ಲಿ ನಡೆದಿದೆ. ಸ್ನೇಹಿತರೆ ಸ್ನೇಹಿತರೆ ಇವತ್ತು ನಾವೆಲ್ಲರೂ ನೋಡಬಹುದು, ಇಡೀ ದೇಶದಲ್ಲಿ ಉದಾಹರಣೆಗೆ ಪಶ್ಚಿಮ ಬಂಗಾಳ ಸಾಕಷ್ಟು ರಾಜ್ಯಗಳನ್ನ ತೆಗೆದುಕೊಂಡದ್ದಾದ್ರೆ ಸಾಕಷ್ಟು ಲೋಪಗಳು ಆ ರಾಜ್ಯಗಳಲ್ಲಿದ್ದಾವೆ, ರಕ್ಷಣಾ ಲೋಪಗಳ ರಾಜ್ಯಗಳಿದ್ದಾವೆ. ಯಾಕಂತಂದ್ರೆ ಇವತ್ತು ನಮ್ಮ ದೇಶದ ಕೇಂದ್ರ ಸಚಿವರು ಸರಿಯಾಗಿ ಕೆಲಸ ಮಾಡಿದ್ರು ಕೂಡ ಅಲ್ಲಿನ ಪ್ರದೇಶದ ರಾಜ್ಯದ ಅಥವಾ ಗೃಹ ಸಚಿವರುಗಳು ಕೂಡ ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ. ಈ ದೇಶದ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ, ಈ ದೇಶದ ಪ್ರವಾಸಿಗರಿಗೆ ರಕ್ಷಣೆ ಇಲ್ಲ ಅಂತಾಗಿ ಇವತ್ತು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸ್ನೇಹಿತರೆ, ನಿಮ್ಮೆಲ್ರಿಗೂ ಒಂದು ವಿದ್ಯಾರ್ಥಿ ಪರಿಷತ್ನಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆಯ ಉದಾಹರಣೆಯನ್ನ ನಾನು ಇವತ್ತು ಕೊಡ್ತೇನೆ ಸ್ನೇಹಿತರೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಕಾಶ್ಮೀರದ ಒಂದು ಏನೋ ಲಾಲ್ ಚೌಕ್ ಅನ್ನುವಂತ ಒಂದು ಗ್ರಾಮದಲ್ಲಿ, ಪ್ರದೇಶದಲ್ಲಿ ಭಯೋತ್ಪಾದಕರು, ಉಗ್ರರು ಭಾರತೀಯರಿಗೆ ಒಂದು ಚಾಲೆಂಜ್ ಅನ್ನ ಕೊಡ್ತಾರೆ. ಏನು ಚಾಲೆಂಜ್ ಅಂತಂದ್ರೆ, ನೀವು ನಿಜವಾದ ಭಾರತೀಯರೇ ಆಗಿದ್ರೆ, ನೀವು ನಿಜವಾದ ಭಾರತ ಮಕ್ಕಳೇ ಆಗಿದ್ರೆ, ನೀವು ತಾಯಿಯ ಎದೆ ಹಾಲು ಕುಡಿದು ಬೆಳೆದಿದ್ದೇ ಆಗಿದ್ರೆ, ಈ ಕಾಶ್ಮೀರದ ಲಾಲ್ ಚೌಕ್ನಲ್ಲಿ ಬಂದು ತ್ರಿವರ್ಣ ಧ್ವಜವನ್ನ ಹಾರಿಸಿ ತೋರಿಸಿ ಅನ್ನುವಂತ ಒಂದು ಚಾಲೆಂಜ್ ಅನ್ನ ಕೊಡ್ತಾರೆ. ಅಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ರಾಜಕೀಯ ನಾಯಕರುಗಳು ಕೂಡ, ಯಾವುದೇ ರೀತಿಯಾದಂತಕ್ಕಂಥ ದೇಶದ ಮುಖಂಡರುಗಳು ಕೂಡ, ಯಾವುದೇ ರೀತಿಯಾದಂತಹ ಒಂದು ಬಿಸ್ನೆಸ್ ಗಳು ಕೂಡ ಆ ಸಂದರ್ಭದಲ್ಲಿ ಚಾಲೆಂಜ್ ಅನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಆ ಚಾಲೆಂಜ್ ಅನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದು ಒಂದೇ ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತರು. ಇಡೀ ದೇಶಾದ್ಯಂತ ಹನ್ನೊಂದು ಸಾವಿರ ವಿದ್ಯಾರ್ಥಿ ನಾಯಕರು ಕಾಶ್ಮೀರದತ್ತ ಮುನ್ನಡೀತಾರೆ. ಕಾಶ್ಮೀರದತ್ತ ಹೋಗುವಂತ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಬಾಂಬುಗಳನ್ನ ಹಾಕುವಂತ ಮುಖಾಂತರ ಎದೆಗುಂದುವಂತ ಪ್ರಯತ್ನನ ಅವತ್ತಿನ ಉಗ್ರಗಾಮಿಗಳು ಮಾಡ್ತಾರೆ ಸ್ನೇಹಿತರೆ. ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತರು ಅದ್ಯಾವುದಕ್ಕೂ ಎದೆಗುಂದದೆ ಮುನ್ನಡೀತಾರೆ. ಯಾವ ಪ್ರದೇಶದಲ್ಲಿ ಉಗ್ರರು, ನುಸುಳುಕೋರರು, ಭಯೋತ್ಪಾದಕರು ಭಾರತೀಯರಿಗೆ ನೀವು ನಿಜವಾದ ತಾಯಿಯ ಮಕ್ಕಳೇ ಆಗಿದ್ರೆ ತ್ರಿವರ್ಣ ಧ್ವಜವನ್ನ ಇಲ್ಲಿ ಹಾರಿಸಿ ತೋರಿಸಿ ಅಂತ ಹೇಳಿದ್ದಾರೋ, ಅದೇ ಒಂದು ಪ್ರದೇಶದಲ್ಲಿ, ಅದೇ ಒಂದು ಲಾಲ್ ಚೌಕ್ನಲ್ಲಿ, ಅದೇ ಒಂದು ಜಾಗದಲ್ಲಿ ನಮ್ಮ ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತರು ಭಾರತದ ಧ್ವಜವನ್ನ, ತಿರಂಗ ಧ್ವಜವನ್ನ ಹಾರಿಸಿ ತೋರಿಸಿ ಭಯೋತ್ಪಾದಕರ ಎಡೆ ಎದೆಯಲ್ಲಿ ನಡುಗು ಹುಟ್ಟುವಾಗೆ ಭಾರತ್ ಮಾತಾ ಕಿ ಜೈ ಅನ್ನುವಂತ ಘೋಷಣೆ ಕೂಗ್ತಾರೆ ಸ್ನೇಹಿತರೆ. ಇದು ವಿದ್ಯಾರ್ಥಿ ಇವತ್ತು ಅಂತ ಒಂದು ಇತಿಹಾಸ ಉಳ್ಳಂತ ಒಂದು ದೇಶದಲ್ಲಿ ಇವತ್ತು ಅದೇ ಒಂದು ಭಾರತದ ಕಿರೀಟ ಎಂಬುವಂತ ಒಂದು ಪ್ರದೇಶದಲ್ಲಿ ಇವತ್ತು ಮತ್ತೆ ಏನೋ ಸಾಮಾನ್ಯ ಜನರ ಮೇಲೆ, ಪ್ರವಾಸಿಗರ ಮೇಲೆ ಒಂದು ಮಾರಣ ಹೋಮ ಆಗಿದೆ, ಅವರನ್ನ ಗುಂಡಿಟ್ಟಿಕೊಳ್ಳುವಂತ ಒಂದು ಕೃತ್ಯ ನಡೆದಿದೆ. ಹೀಗಾಗಿ ದೇಶದ ಯುವಕರಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ಈ ಕೃತ್ಯದ ವಿರುದ್ಧ ಜಾಗೃತವಾಗಬೇಕು, ಈ ಕೃತ್ಯದ ವಿರುದ್ಧ ಖಂಡಿಸಬೇಕು. ವಿದ್ಯಾರ್ಥಿ ಪರಿಷತ್ತಿನ ಜೊತೆಗೂಡಿಸಿ ಈ ಕೃತ್ಯದ ವಿರುದ್ಧ ಇಡೀ ರಾಜ್ಯಾದ್ಯಂತ ಇವತ್ತು ಏನು ರಾಜ್ಯಕ್ಕೆ ರಾಜ್ಯ ಕರೆ ಕೊಟ್ಟಿದ್ದಾರೆ ಪ್ರತಿಭಟನೆಗೆ, ಆ ರಾಜ್ಯದ ಕರೆಯಲ್ಲಿ ನಾವೆಲ್ಲರೂ ಪಾಲ್ಗೊಳ್ಬೇಕು. ಆ ದೇಶದ ಯಾವ ಉಗ್ರ ಉಗ್ರಗಾಮಿಗಳು, ಯಾವ ಪಾಕಿಸ್ತಾನಿ ನಾಯಿಗಳು, ಯಾವ ಕುನ್ನಿಗಳು ನಮ್ಮ ಭಾರತೀಯ ಪ್ರವಾಸಿಗರ ಮೇಲೆ ದಾಳಿಯನ್ನ ಮಾಡಿದ್ದರು, ಅವರನ್ನ ಗುಂಡಿಕ್ಕೆ ಕೊಂಡಿದ್ದರು. ನಮ್ಮ ದೇಶದ ರಕ್ಷಣಾ ಸಚಿವಾಲಯ ಅವರನ್ನ ಮತ್ತೆ ಇವತ್ತು ಮೂವತ್ತು ಜನ ನಮ್ಮ ಭಾರತೀಯ ಸತ್ತದ್ರೆ ನಾಳೆಯ ಒಂದು ವಾರದಲ್ಲಿ ಮೂರ್ನೂರು ಜನ ಪಾಕಿಸ್ತಾನಿ ನಾಯಿಗಳು ಸಾಯ್ಬೇಕನ್ನುವಂತ ಒಂದು ಡಿಮ್ಯಾಂಡ್ ಅನ್ನ ಇವತ್ತು ವಿಜಯ ವಿಜಯಪುರದಿಂದ ನಾವು ಇವತ್ತು ಕೇಂದ್ರಕ್ಕೆ ಇಡ್ತಾ ಇದ್ದೇವೆ ಸ್ನೇಹಿತರೆ.
ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಇಡೀ ದೇಶದಾದ್ಯಂತ ನಿನ್ನೆ ಆದಂತ ಒಂದು ಹೇಡಿತನದ ಘಟನೆಯನ್ನ ಖಂಡಿಸಿ ಇವತ್ತು ನಾವು ಹೋರಾಟವನ್ನ ಮಾಡ್ಲಿತ್ತೀವಿ. ಎಲ್ಲರಿಗೂ ಗೊತ್ತು, ಒಂದು ಧರ್ಮದ ಆಧಾರದ ಮೇಲೆ ನಮ್ಮ ದೇಶದ ಪ್ರವಾಸಿಗರನ್ನು ಒಂದು ಭ್ರಷ್ಟಾಚಾರಿಗಳು, ಭ್ರಷ್ಟರು ಬಂದು ನಮ್ಮ ದೇಶದಾಗೆ ಕೊಲ್ತಾರಂತಂದ್ರೆ ನಮ್ಮ ನ್ಯಾಯ ಎಲ್ಲಿ ಹೋಗ್ಯದ ಅಂತ. ತ್ರೀ ಸೆವೆಂಟಿ ಸೆಕ್ಷನ್ ಅಲ್ಲಿ ತೆಗೆದ್ರು ಸಹಿತ ಇನ್ನೂ ಅಲ್ಲಿ ರಕ್ಷಣೆ ಇಲ್ಲ ನಮ್ಮ ಮಂದಿಗೆ ಅಂದ್ರೆ ಇದು ಎಂತ ಹೀನ ಸ್ಥಿತಿ ಅಂತ ಹೇಳಿ ನಾವೆಲ್ಲ ನೋಡ್ಕೋಬೇಕಾಗ್ಯದ. ಕೇಂದ್ರ ಸರ್ಕಾರ ಎಷ್ಟೋ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಲಿಕತ್ರು, ಇನ್ನ ಪ್ರವಾಸಿಗರಿಗೆ ಅಲ್ಲಿ ಸುರಕ್ಷತೆ ಇಲ್ಲ ಅಂತಂದ್ರೆ ಇದು ಏನ್ ಅರ್ಥ ಅಂತ ಹೇಳಿ ನಮ್ಗ ಕೇಳ್ಬೇಕಾಗ್ಯದ. ನಾ ಇವರಿಗೆಲ್ಲ ಖಂಡಿಸೋದಿಲ್ಲ. ನಮ್ ಸೆಲೆಬ್ರಿಟಿಗಳು ಯಾರು ನಾವ್ ಹೀರೋ ಹೀರೋಯಿನ್ ಅಂತೀವಿ, ಬೇರೆ ದೇಶದಾಗ ಎಲ್ಲಾದ್ರೂ ಏನಾದ್ರೂ ಪ್ರಾಬ್ಲಮ್ ಆದಾಗ "Our eyes on, our eyes on" ಅನ್ನೋರು ನಿನ್ನೆ ಜಮ್ಮು ಕಾಶ್ಮೀರದ ಇಶ್ಯೂ ಆದಾಗ ಯಾವ ಒಬ್ಬ ಸಹಿತ ಇಲ್ಲಿ ಬಂದ್ ಮಾತಾಡ್ಲಿಲ್ಲ. ಅಂತವನಿಗೆ ಬಿಟ್ಟು ನಾವೆಲ್ಲರೂ ವಿದ್ಯಾರ್ಥಿಗಳಾಗಿ ನಮ್ಮ ಸೈನಿಕರಿಗೆ ಗೌರವಿಸ್ಬೇಕು. ಹೀಗಾಗಿ ನಾವು ಇವತ್ತು ವಿದ್ಯಾರ್ಥಿ ಪರಿಷತ್ನಿಂದ ಒಂದು ಬೃಹತ್ವಾದ ಹೋರಾಟವನ್ನ ಮಾಡಿದೀವಿ. ಇದರಿಂದ ನಾವು ಕೇಂದ್ರ ಸರ್ಕಾರಕ್ಕೆ ಡಿಮ್ಯಾಂಡ್ ಇಡ್ತೀವಿ, ಎದರ್ದು ಏನು ಮುಲಾಜಿಲ್ದೆ ನಿಂತ ಜಾಗದಾಗೆ ಆ ಭಯೋತ್ಪಾದಕರಿಗೆಲ್ಲರಿಗೂ ನಾವು ಎನ್ಕೌಂಟರ್ ಮಾಡ್ಲೇಬೇಕು. ಇನ್ನೊಂದು ಸಲ ನಮ್ಮ ಭಾರತದ ಮೇಲೆ ನಮ್ಮ ಭಾರತೀಯರಿಗೆ ಏನಾದ್ರೂ ಪ್ರಾಬ್ಲಮ್ ಮಾಡ್ಲಿಕ್ಕೆ ಅವ್ರು ಯೋಚನೆ ಮಾಡ್ಬೇಕು ಅಂತ ಹೇಳಿ ಬ- ಮುಲಾಜಿಲ್ದೆ ಇನ್ನು ನಾವು ಶಾಂತಿ ಪ್ರಿಯರಾದ್ರೆ ಉಪಯೋಗ ಇಲ್ಲ, ಅಶಾಂತಿ ಪ್ರಿಯರಾಗ್ಬೇಕು. ಆ ಪಾಕಿಸ್ತಾನವನ್ನ ಗುಂಡಿಟ್ಟು ಎಲ್ಲರನ್ನೂ ಸಾಯಿಸ್ಬೇಕು ಅಂತ ಹೇಳಿ ನಾವಿಲ್ಲಿ ಆಗ್ರಹ ಮಾಡ್ತೀವಿ. ಹಿಂಗಾಗಿ ಇವತ್ತು ವಿದ್ಯಾರ್ಥಿ ಪರಿಷತ್ನಿಂದ ಇಡೀ ದೇಶಾದ್ಯಂತ ಇದ್ರ ವಿರುದ್ಧ ಹೋರಾಟ ಆಗ್ಯದ. ಇದಕ್ಕೆ ಸರಿಯಾದ ಕ್ರಮವನ್ನ ಕೈಗೊಳ್ಬೇಕು ಅಂತ ಹೇಳಿ ನಾವು ಕೇಂದ್ರ ಸರ್ಕಾರಕ್ಕ ನಮ್ಮ ಜಿಲ್ಲಾಧಿಕಾರಿಗಳ ಮೂಲಕ ಆ, ನಾವು ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.